ನಿವಾಸ ಚಿತ್ರೀಕರಣ ಪ್ರಾರಂಭದ ದಿನ ಇದಕ್ಕೆ ಈ ಸಿನಿಮಾ ನಾನು ಒಪ್ಕೊಳ್ಳೋಕ್ಕೆ ಎರಡು ಬಹಳ ಬಲವಾದ ಕಾರಣ ಇದೆ ಒಬ್ಬರು ಐ ತಿಂಕ್ ಒಂದು ಹತ್ತು ಹನ್ನೆರಡು ಒಂದು ರಾಗಣ್ಣ ಮ್ಯಾಚ್ ನಡೀಬೇಕಾರೆ ಅದು ನೀನು ಅಪ್ಪು ಜೊತೆ ಒಂದು ಪಾತ್ರ ಮಾಡಬೇಕು ತುಂಬ ಇಂಪಾರ್ಟೆಂಟ್ ರೋಲ್ ಅದು ನಿನ್ನ ಸೊ ಐ ಸೆಟ್ ನಾನು ಓಕೆ ಅಯ್ಯೋ ದಟ್ ಡೆಫಿನೆಟ್ ಅವ್ರ ಜೊತೆ ನಾನು ಆ್ಯಕ್ಟ್ ಮಾಡಿಲ್ಲ ಮಾಡಬೇಕು ಆಮೇಲೆ ಅದು ಏನಾಯಿತು ಗೊತ್ತಿಲ್ಲ ಅದು ಹಾಗೆ ಫೇಡ್ ಔಟ್ ಆಯಿತು ಗೊತ್ತಿಲ್ಲ ಐ ಥಿಂಕ್ ಆಗ ಆಗ ನನಗೊಂದು ಎಲ್ಲೋ ಸಣ್ಣ ಕೊರಗಿತ್ತು ಅಪ್ಪು ಜೊತೆ ಆ್ಯಕ್ಟ್ ಮಾಡಬೇಕಿತ್ತು ನಾನು ಮಾಡಿಲ್ಲ ಯಾಕಂದರೆ ಅಪ್ಪನ ಜೊತೆ ಆ್ಯಕ್ಟ್ ಮಾಡಿದ್ದೀನಿ ಶಿವನ ಜೊತೆ ಆ್ಯಕ್ಟ್ ಮಾಡಿದ್ದೀನಿ ಅಪ್ಪು ಜೊತೆ ಮಾಡಬೇಕಾಗಿತ್ತು ರಾಗಣ ಜೊತೆಗೂ ಮಾಡಬೇಕಾಗಿತ್ತು ಆಗಿರಲಿಲ್ಲ ಈ ಒಂದು ಹಾಗೆ ಪೆಂಡಿಂಗ್ ಆಗಿರ್ತೇನೆ ನಮ್ಮ ಎರಡು ವರ್ಷಗಳನ್ನ ಮೋಹನ್ ಬಂದು ಮೀಟ್ ಮಾಡಿದ್ರು ಸರ್ ಈ ಒಂದು ಪಿಕ್ಚರ್ ಮಾಡ್ತಾ ಇದ್ದೀನಿ ನಿವಾಸ ಅಂತಿದ್ದಾಗ ನಂಗೆ ಸ್ವಲ್ಪ ಖುಷಿ ಆಯ್ತು ಅವ್ರ ಜೊತೆ ಆಕ್ಟ್ ಮಾಡಿಲ್ಲ ಆದ್ರೂ ಅವ್ರ ಸಿನಿಮಾದಲ್ಲಿ ಆಕ್ಟ್ ಮಾಡುವ ಅವಕಾಶ ಬರ್ತಾ ಇದೆಯಲ್ಲ ಅಂತ ಒಂದು ಕತೆ ಹೇಳಿದ್ರು ನನಗೆ ಹೇಳಿದ್ರು ಓಕೆ ಚೆನ್ನಾಗಿತ್ತು ಶೆಡ್ಯೂಲ್ ಪ್ಲಾನ್ ಮಾಡಿದ್ರು ಮತ್ತೆ ಫೋನ್ ಮಾಡಿ ಕ್ಯಾನ್ಸಲ್ ಆಗಿದೆ ಆ ಕತೆ ನಾನು ಸ್ವಲ್ಪ ಪಾಲಿಷ್ ಮಾಡ್ತಾ ಇದ್ದೀನಿ ಓಕೆ ಸರ್ ಮಾಡಿ ಮತ್ತೊಂದು ಒಂದು ಮತ್ತೆ ಒಂದ್ ವರ್ಷ ಹೇಳಿದ್ರು ನಿಮ್ ಪಾತ್ರ ಹೀಗೆ ಹೀಗೆ ಹೇಗೆ ಓಕೆ ಅದು ಕ್ಯಾನ್ಸಲ್ ಮಾಡಿದ್ರು ಇಲ್ಲ ಸರ್ ಹ್ಯಾಪಿ ಬರೋ ಮನ್ಸಿಗೆ ಖುಷಿ ಬರ್ತಾ ಇಲ್ಲ ನಾನು ಮಾಡ್ಬೇಕು ನನಗೆ ಇದಾಗಿದ್ ಯಾಕೆ ಇಷ್ಟ ಹೇಳಿದೆ ಅಂತ ಆಮೇಲೆ ಹೇಳ್ತೀವಿ ಅದಾದ್ಮೇಲೆ ಮತ್ತೆ ಈಗ ರೀಸೆಂಟ್ ಆಗಿ ಬಂದು ನವಂಬರ್ ಶೂಟಿಂಗ್ ಮಾಡೋಣ ಸರ್ ಅದು ನವಂಬರ್ ಓಕೆ ಮಾಡೋಣ ಡಿಸೆಂಬರ್ ಜಾನುವರಿ ಸರ್ ಇದು ಪಕ್ಕ ಇದು ಕತೆ ಅಂತ ಬಂದು ಹೇಳಿದ್ರು ಈ ಕತೆ ಹೇಗಪ್ಪ ಅಂದ್ರೆ ಇವರು ಕತೆ ಕೇಳ್ತಾ ಇದ್ದಾಗ ಹಾಗೆ ಹೋಗಿ ಡಿಬೇಟ್ ಆಗಿಬಿಡುತ್ತೆ ಈ ಕಡೆ ಹೋಗ್ತಾ ಇದ್ದೀರ ಮತ್ತೆ ಅಲ್ಲೇ ಈ ತರ ಒಂದು ಟ್ವಿಸ್ಟ್ ಈ ಒಂದು ಕಥೆಯಲ್ಲಿ ಇವರು ಮೋಹನ್ ಮಾಡ್ಕೊಂಡು ಹೋಗಿದ್ದಾರೆ ನಿಜಕ್ಕೂ ಆಶ್ಚರ್ಯ ಒಬ್ಬ ಇಷ್ಟು ಒಂದು ಪ್ಯಾಶನ್ ಇಟ್ಕೊಂಡು ಒಂದು ಸಿನಿಮಾ ಮಾಡ್ಕೊಂಡು ಬಂದಿದ್ರು ಆ ಕಾರಣಕ್ಕೆ ಈ ಒಂದು ಪಾತ್ರನ ನಾನು ಒಂದು ಎರಡು ರೀಸನ್ ಅಪ್ಪು ಹೆಸರು ಪುನೀತ್ ರಾಜ್ಕುಮಾರ್ ಹೆಸರು ಒಂದು ಕಾರಣ ಇವರ ಒಂದು ಪ್ಯಾಶನ್ಗೆ ಇಷ್ಟಪಟ್ಟು ನಾನು ಏನು ಮಾತಾಡಿಲ್ಲ ಆಯ್ತು ಸರ್ ಈ ಪಿಕ್ಚರ್ ಮಾಡ್ತೀನಿ ಮುಂದೂತಿದ್ವಿ ಇನ್ನು ಹೇಳ್ಬೇಕು ಅಂದ್ರೆ ಪ್ರೊಡ್ಯೂಸರ್ ಮೋಹನ್ ಇದಾರಲ್ಲ ವಂಡರ್ಫುಲ್ ಪ್ರೊಡ್ಯೂಸರ್ ದಿಲ್ದಾರ್ ಪ್ರೊಡ್ಯೂಸರ್ ತುಂಬ ಹುಚ್ಚಿ ಇಟ್ಕೊಂಡು ಎಲ್ಲ ತುಂಬಾ ತುಂಬ ಇಟ್ಕೊಂಡೆ ಮಾಡ್ತಾರೆ ಬಟ್ ಅವ್ರು ಇಂಚಿಂಜ್ ಸೀನ್ ಬೈ ಸೀನ್ ಬೈ ಸೀನ್ ಪ್ಯಾಷನ್ ಇಟ್ಕೊಂಡು ಸ್ಕ್ರಿಪ್ಟ್ ಮಾಡೋದು ಬಗ್ಗೆ ಹಾಗಾಗಿ ಈ ಸಮಯದಲ್ಲಿ ಅವ್ರಿಗೆ ಒಳ್ಳೇದಾಗಿರುತ್ತ ಹಾರೈಸ್ತಾ ಇದ್ದೀನಿ ಆಮೇಲೆ ಅಪ್ಪು ಟೈಟ್ ಹೆಸರು ಆ್ಯಕ್ಟ್ ಮಾಡ್ತಿರೋದು ನಿಜವಾಗ್ಲೂ ನನಗೆ ಖುಷಿ ಇದೆ ಪರ್ಸನಾಗಿ ಐ ವೆರಿ ಹ್ಯಾಪಿ ಆಮೇಲೆ ಇನ್ನು ಡೈರೆಕ್ಟ್ರ ತಂಡ ಇನ್ನೆಲ್ಲರೂ ನನಗೆ ಹೊಸ ಪರಿಚಯ ಆಗಿ ಹೋಗ್ತಾ ಹೋಗ್ತಾ ಪರಿಚಯ ಆಗುತ್ತೆ ಹಳ್ಳೇದಾಗುತ್ತೆ ಆಮೇಲೆ ನಾನು ಕೃಪಕರಿಗೆ ಹೇಳಿದೆ ನಾನು ಈ ಸಿನಿಮಾ ಕೊಡ್ಬೇಕಂತ ಬಟ್ ಅವರು ಆಕ್ಚುಲಿ ತುಂಬ ಬಿಜಿ ಇದಾರೆ ಈಗ ಶಿವನಿ ಸಿನ್ಮಾ ಮಾಡ್ತಾ ಇದ್ದಾರೆ ತುಂಬ ಬಿಸಿಯಾಗಿ ಕೆಲಸ ಮಾಡ್ತಾ ಸಂದರ್ಭದಲ್ಲಿ ಈಗ ಬಂದು ನಮ್ಮ ಪ್ರೀತಿಯ ಕರೆಗೆ ಹೋಗ್ಬಿಟ್ಟು ಬಂದು ಈ ಸಿನಿಮಾ ಮಾಡ್ತಾ ಇದ್ರೆ ಥ್ಯಾಂಕ್ ಯು ಟು ಅಂಡ್ ಅಂಡ್ ಒಂದ್ಸಗಿನ್ ಈ ಸಿನಿಮಾ ಎಲ್ಲ ನಾವು ಇಷ್ಟೆಲ್ಲ ಆ ಥರ ಇದೆ ಈ ಥರ ಇದೆ ಅಂತ ಹೇಳ್ತಾ ಇದ್ದೀವಿ ಅಂಡ್ ಫೈನಲ್ ಆಗಿ ಸಿನಿಮಾ ನೋಡಿ ಜನ ಮೆಚ್ಕೊಂಡು ನೀರು ನೆಚ್ಕೊಂಡಾಗ ಇಷ್ಟೆಲ್ಲ ಕಷ್ಟಪಟ್ಟು ಸಾಧಕ ಅಂತ ನನ್ನ ಭಾವನೆ ಎನಿವೆ ಆಲ್ ದಿ ಬೆಸ್ಟ್ ಟೈಮ್ ಟೀಮ್ ಅಂಡ್ ಬಾರ್ ಪ್ಲೇಸ್ ಅಂತ ನಾನು ಬಯಸ್ತೀನಿ ಥ್ಯಾಂಕ್ ಯು ಚಲನಚಿತ್ರದ ಚಿತ್ರೀಕರಣ ಮತ್ತು ಮುಹೂರ್ತ ಸಮಾರಂಭ ಎಂದು ಬಹಳ ಯಶಸ್ವಿಯಾಗಿ ನೆರವೇರಿಸಿಕೊಟ್ಟಿದ್ದಾರೆ ತಾವುಗಳು ತಮ್ಮೆಲ್ಲರಿಗೂ ಕೂಡ ನಮ್ಮ ಶ್ರೀ ಪಂಚಮಿ ಸಿನಿ ಕ್ರಿಯೇಷನ್ಸ್ ತಂಡದ ಪರವಾಗಿ ಹೃದಯಪೂರ್ವಕ ವಂದನೆ ಜೊತೆಗೆ ನಿಮಗೆ ಸ್ವಾಗತ ಸುಸ್ವಾಗತ ಧನ್ಯವಾದಗಳು ತದನಂತರ ಇಂದಿನ ಒಂದು ಕಾರ್ಯಕ್ರಮ ಬಹಳ ಸರಳತೆಯಿಂದ ಕೂಡಿ ನಡೆಸಿದ ನಡೆಸಬೇಕು ಅಂತ ನಿಶ್ಚಯಿಸಿದ್ವಿ ನಮ್ಮ ನಿರ್ಮಾಪಕರಾದ ಸನ್ಮಾನ್ಯ ಶ್ರೀ ಎಸ್ ಮೋಹನ್ ಅವರು ಪಂಚಮಿ ಸಿನಿ ತಂಡದ ಎಲ್ಲ ನಮ್ಮ ಸಹೃದಯ ಮಹಾನಗಿಯರು ಮನೆಯವರ ರೀತಿಯಲ್ಲಿ ಯಾಕೆಂದರೆ ಪುನೀತ್ ನಿವಾಸ ನಿವಾಸವೇ ಆಗಿರೋದ್ರಿಂದ ಮನೆಯವರ ರೀತಿಯಲ್ಲಿ ಎಲ್ಲರೂ ಬಂದು ಸಹಕರಿಸಿದ್ದೀರ ನಾವು ಅವರು ಹೆಚ್ಚು ಇವರು ಹೆಚ್ಚು ಅವರು ಕಮ್ಮಿ ಇವರು ಕಮ್ಮಿ ಅಂತ ಭೇದ ಭಾವಗಳಿದೆ ತಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ನಿರ್ದೇಶಕರ ಪರವಾಗಿ ನಿರ್ಮಾಪಕರ ಪರವಾಗಿ ಮತ್ತು ಇಲ್ಲಿ ಸೇರಿರ್ತಕ್ಕಂಥ ಗಣ್ಯ ವ್ಯಕ್ತಿಗಳ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸಿ ನಿರ್ದೇಶಕರಾಗಿ ಶ್ರೀ ಪುಟ್ಟಣ ಕಡಗಾಲೂ ಟಿ ಎನ್ ನರಸಿಂಹನ್ ಮತ್ತು ಕಾಶಿನಾಥ್ ಇನ್ನು ಇನ್ನಿತರ ಹಲವಾರು ಹೆಸರಾಂತ ನಿರ್ದೇಶಕರ ಜೊತೆ ಕೆಲಸ ಮಾಡಿದ ಅನುಭವ ಸುಮಾರು ವರ್ಷಗಳಿಂದ ರಂಗಭೂಮಿಯಲ್ಲಿ ನಟನಾಗಿ ನಿರ್ದೇಶಕನಾಗಿ ಬಿ ಕಾರಂತರವರ ಒಟ್ಟಿಗೆ ಕೂಡ ಇದ್ದು ಮತ್ತು ಸಿ ಜಿ ಕೆ ಅವರಿಗೆ ನನ್ನ ನಮನಗಳನ್ನು ತಿಳಿಸುತ್ತ ಹೆಸರಾಂತ ಎಲ್ಲ ಚಲ ನಿರ್ದೇಶಕರು ಅಂತ ಹೇಳ್ಬೋದು ಅವರ ಜೊತೆ ಕೆಲಸ ಮಾಡಿದ ಅನುಭವ ನನ್ನ ಇದು ಒಂದು ರೀತಿಯಲ್ಲಿ ದ್ವಿತೀಯ ಚಿತ್ರ ಮೂರನೇದಾಗತ್ತೆ ಬೇಡ ಒಂದು ದ್ವಿತೀಯದ ದ್ವಿತೀಯ ಚಿತ್ರ ಎರಡನೆಯ ಚಿತ್ರದ ನಿರ್ದೇಶನ ಕತೆ ಚಿತ್ರಕತೆ ಮತ್ತು ನಿರ್ದೇಶನ ಹೊಣೆಯನ್ನ ನಾನೀಗ ವಹಿಸಿದ್ದೇನೆ ಪುನೀತ್ ನಿವಾಸಕ್ಕೆ ನನ್ನ ಹೆಸರು ನಾಗೇಂದ್ರ ಪ್ರಸಾದ್ ನಂತರ ನಮ್ಮ ಈ ಚಲನಚಿತ್ರದ ಬಗ್ಗೆ ಸಣ್ಣದಾಗಿ ಒಂದು ಒಂದು ಸಿನಾಪ್ಸಿಸ್ ಅಂತ ಹೇಳ್ತೀವಿ ವಿವರಣೆ ಇದೊಂದು ನಮ್ಮ ನಿಮ್ಮೆಲ್ಲರ ಮನೆ ಈ ಮನೆಯನ್ನು ಕಟ್ಟಲು ಸಹಕಾರ ಯಾರದ್ದೊ ಬೇಕೇ ಬೇಕು ಎಲ್ಲರ ಜೀವನದಲ್ಲೂ ಕೂಡ ಒಂದೊಂದು ಕತೆ ಅವಲಂಬಿತವಾಗಿರುತ್ತೆ ಆ ಕಥೆಯನ್ನ ಆಧರಿಸಿಕೊಂಡು ಒಬ್ಬ ಹುಡುಗ ಒಬ್ಬ ಕೂಲಿ ಮಾಡುವ ಹುಡುಗ ಒಂದು ಆಗು ಹೋಗುಗಳು ಸಮಾಜದಲ್ಲಿ ಬರ್ತಕ್ಕಂತ ಜನಜೀವನದ ಅವರ ಒಳ ಹೊರಗುಗಳನ್ನು ಅರಿತು ಏನೋ ಒಂದು ಸಮಾಜ ಸೇವೆಯನ್ನು ನಾನು ಮಾಡುತ್ತೇನೆ ಎಂಬ ಚಿತ್ರ ನಿರ್ಮಾಣಕ್ಕೆ ಗುರಿಯಾಗಿಸಿಕೊಂಡು ಚಿತ್ರ ನಿರ್ಮಾಣವನ್ನು ಮಾಡುತ್ತೇನೆ ಎಂಬ ಒಂದು ಗುರಿಯನ್ನಿಟ್ಟುಕೊಂಡು ಮುನ್ನುಗ್ಗುತ್ತಾನೆ ಒಂದು ಸಣ್ಣ ಮಗುವಿಗೆ ಒಂದು ಮನೆಯನ್ನ ಕಟ್ಟಿಕೊಡುವ ಒಂದು ಪ್ರೇರಣೆ ಉಂಟಾಗುತ್ತದೆ ಆ ಸಣ್ಣ ಮಗು ಆ ಜೋಪಡಿಯಲ್ಲಿರತಕ್ಕಂತಹ ಆ ಗುಡಿಸಲಿನ ವಾಸಿ ಬಡತನದ ಬೇಗುದಿ ಇದಕ್ಕೊಂದು ಮನೆ ನಿರ್ಮಾಣ ಮಾಡಬೇಕು ಅದಕ್ಕೊಂದು ಕತೆ ಆಧಾರಿತವಾಗಿದೆ ಹಿಂದೆ ಆ ಕತೆಗೆ ಬಹಳ ಪೂರ್ಕ ಪೂರ್ಣ ಪ್ರಮಾಣದ ಒಂದು ಏನು ಹೇಳ್ತೀವಿ ನಾವು ಅಂದ್ರೆ ಡೆಪ್ತ್ ಅನ್ನೋದನ್ನ ಹೇಳ್ತೀವಿ ಅದನ್ನ ತುಂಬಲಾಗಿದೆ ಆ ಮನೆಯನ್ನು ನಿರ್ಮಿಸಿಕೊಡುತ್ತಾನೆ ಒಬ್ಬ ಕೂಲಿ ಹುಡುಗ ಇದು ಚಿತ್ರ ನಿರ್ಮಾಣದ ಚಿಕ್ಕ ಕಥಾ ಸಾರಾಂಶ ಪುನೀತ್ ನಿವಾಸ ಆ ಹುಡುಗನ ನಿರ್ಮಾಣವೇ ಈ ಪುನೀತ್ ನಿವಾಸ ಆಗತ್ತೆ ಜೊತೆಗೆ ಇದರಲ್ಲಿ ಏನಪ್ಪ ಹೊಸ ವಿಷಯ ಅಂದ್ರೆ ಪ್ರಾಯೋಗಾತ್ಮಕವಾದ ಚಿತ್ರ ನಾವೇನು ಹೇಳ್ತೀವಿ ಬ್ರಿಡ್ಜ್ ಅಂತ ಹೇಳ್ತೀವಿ ಬ್ರಿಡ್ಜ್ ಮೂವಿಯಿಂದ ಪ್ರಾಯೋಗಾತ್ಮಕವಾದ ಚಿತ್ರವಾಗಿ ನಾವು ಇದನ್ನ ನೀಡುತ್ತಾ ಇದ್ದೀವಿ ಸಣ್ಣ ಹುಡುಗರಿಂದ ಇದು ಮಕ್ಕಳ ಚಿತ್ರವೂ ಕೂಡ ಆಗಬಹುದು ಸಣ್ಣ ಹುಡುಗರಿಂದ ಹಿಡಿದು ಸ್ಕೂಲು ಕಾಲೇಜು ಮತ್ತೆ ಸಂಸಾರ ಭರಿತವಾದ ಮತ್ತು ದೇಶಕ್ಕೆ ವಿಶ್ವಕ್ಕೆ ಸಂದೇಶವನ್ನು ನೀಡತಕ್ಕಂಥ ಚಿತ್ರವಾಗಿದೆ ಎಲ್ಲೂ ಕೂಡ ಒಂದೇ ಒಂದು ಅಶ್ಲೀಲ ಪದವನ್ನು ತೋರಿಸುವುದಕ್ಕೆ ಆಗೋದಿಲ್ಲ ಸಾಧ್ಯವೂ ಇಲ್ಲ ಇದೊಂದು ಒಳ್ಳೆಯ ಒಂದು ಹಸಿರಿನ ಚಿತ್ರ ಅಂತ ಹೇಳ್ಬೋದು ಪೂರ್ತ ಡಿನಿಶ್ ಅಂತ ಹೇಳ್ತೀವಿ ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಅತ್ಯಗತ್ಯ ನಮಗೆಲ್ಲರಿಗೂ ನೀವು ನೀವುಗಳು ಮಾಧ್ಯಮದವರು ನಿಮಗೆ ನಾವು ಕೃತಜ್ಞತೆ ಅರ್ಪ ಅರ್ಪಿಸಲೇಬೇಕು ಯಾಕೆಂದ್ರೆ ಮಾಧ್ಯಮ ಇದ್ರೇನೆ ನಾವು ನಮ್ಮನ್ನು ತೋರಿಸದೆ ನೀವು ನಿಮಗೆ ನಾವು ಚಿರಋಣಿಗಳು ಮತ್ತು ನಿಮ್ಮ ಒಂದು ಪದಾರವಿಂದಗಳಿಗೆ ನಮ್ಮ ನಮನಗಳು ಅಂತ ಹೇಳೋದು ತಪ್ಪಾಗಲಾರದು ನಿಮ್ಮೆಲ್ಲರಿಗೂ ಧನ್ಯವಾದ ನನ್ನ ಅನಂತ ಅನಂತ ಮತ್ತೊಮ್ಮೆ ನಮನಗಳಿವೆ ಮೈ ಗೀರೋ ಇದೆ ಕುಸ್ತು ಎರಡ್ ಸಾವಿರದ ಹದಿನೈದರಲ್ಲಿ ಒಂದು ಸಿನಿಮಾ ಮಾಡಿದೆ ಸಂಜೀವ ಅಂತ ಅದು ತುಂಬಾ ಇಷ್ಟಪಟ್ಟು ಮಾಡಿದೆ ಒಂಬತ್ತು ವರ್ಷ ವಯಸ್ಸಲ್ಲಿ ಸಿನಿಮಾ ಮಾಡಬೇಕು ಅಂತ ಆಸೆ ಇತ್ತು ಅದು ಎರಡ್ ಸಾವಿರದ ಹದಿನೈದಲ್ಲಿ ಈಡೇರ್ತು ಬಟ್ ಅದು ಏನಕ್ಕೆ ಸೋಲ್ತು ಅಂದ್ರೆ ಭಗವಂತ ಕಾರಣ ಇಟ್ಟಿರ್ತಾನೆ ನೀನು ಗೆಲ್ಲೋದಕ್ಕೆ ಒಂದು ದಿನ ಬರುತ್ತೆ ಅಲ್ಲಿವರೆಗೂ ನೀನು ಸಿನಿಮಾ ಸಿನಿಮಾ ತಲೆ ಬಗ್ಗೆ ಪ್ರೀತಿ ಮಾಡಿದೆಯಲ್ಲ ಅದನ್ನು ಏಕ ಪ್ರೀತಿ ಮಾಡ್ತೀಯಾ ಅದನ್ನು ನಾನು ಪರೀಕ್ಷೆ ಮಾಡ್ತೀನಿ ಅಂತ ಭಗವಂತ ತಿಳಿಸಿದ ಅಲ್ಲಿಂದ ಇಲ್ಲಿವರೆಗೂ ನಾನು ಅದ್ರ ಬಗ್ಗೆ ಕಷ್ಟಪಟ್ಟೆ ಕೊನೆಗೆ ಒಂದು ರಾತ್ರಿ ಮೂರು ಗಂಟೆಯಲ್ಲಿ ಪುನೀತ್ ನಿವಾಸ ಪುನೀತ್ ನಿವಾಸ ಪುನೀತ್ ನಿವಾಸ ಅಂತ ಮೂರು ಸಲ ಸೌಂಡ್ ಆಯಿತು ಎದ್ದು ನಿದ್ದೇನೆ ಮಾಡಿಲ್ಲ ಬಂದು ಮಾರನೇ ದಿನ ಅವತ್ತು ಬೆಳಗ್ಗೆ ನಾವು ಕ್ಯಾಮ್ರಾಮನ್ ಹುಟ್ಟು ಅಂತ ಅವ್ರನ್ನ ಅವ್ರ ಹತ್ರ ಲೆಟ್ರಿಗೆ ಕೊಟ್ಟು ಕಳಿಸಿ ಈ ಟೈಟಲ್ ರಿಜಿಸ್ಟರ್ ಮಾಡಿದೆ ಅಂತ ಹೇಳಿದೆ ಹೋಗಿ ಅಪ್ಲೈ ಮಾಡೋದು ಬಂದರು ಚೇಂಬರ್ ಅವರು ಕತೆ ಕೊಡಿ ಹೇಳಿದ್ರು ಕತೆ ಒಂದು ಹಂತಕ್ಕೆ ಆಗಿತ್ತು ಆದರೆ ಅದು ಸಮಾಧಾನ ಆಗದೆ ಮೂರು ವರ್ಷ ಆಯಿತು ರಿಜಿಸ್ಟ್ರಾಗಿ ಈ ಪುನೀತ್ ನಿವಾಸ ಕತೆ ಬರೋವರೆಗೂ ನಾವು ಸಿನಿಮಾ ಮಾಡಲ್ಲ ಮೂರು ಹಾಕ್ಬೋದು ಆರು ವರ್ಷ ಆಗ್ಬೋದು ಹತ್ತು ವರ್ಷ ಆಗ್ಬೋದು ಈ ಪುನೀತ್ ನಿವಾಸೆ ಒಂದು ಕತೆ ನಿರ್ಮಾಣ ಆದರೆ ಮಾತ್ರ ನಾನು ಈ ಸಿನಿಮಾ ಮಾಡ್ತೀನಿ ಅಂತ ನನ್ನ ಭಗವಂತನ ಹತ್ರ ನಾನು ಕೇಳ್ಕೊಂಡೆ ಅಲ್ಲಿ ಇವತ್ತು ಭಗವಂತ ಕತೆ ಕೊಟ್ಟಿದ್ದೇನೆ ಆ ಭಗವಂತನಲ್ಲಿ ನಮ್ಮ ಅಪ್ಪು ಸಾರು ಇಟ್ಟು ಈ ಸಿನಿಮಾನ ನಡೆಸ್ತಾರೆ ಅಂತ ನಾನು ಪರಿಪೂರ್ಣವಾಗಿ ಅಂದ್ಕೊಂಡಿದ್ದೀನಿ ಅದು ಆಗತ್ತೆ ವೈದಿಕದಲ್ಲಿರ್ತಕ್ಕಂಥ ಎಲ್ಲ ಗಣ್ಯ ವ್ಯಕ್ತಿಗಳಿಗೆ ನನ್ನ ನಮಸ್ಕಾರ ಹೇಳುತ್ತಾ ಪುನೀತ್ ನಿವಾಸ ಒಂದು ಅದ್ಭುತವಾದ ಒಂದು ಟೈಟ್ಲ್ ಇದು ಸಿನಿಮಾ ನನಗೆ ಅಭಿಜಿತ್ ಸರ್ ಕಡೆಯಿಂದ ಪ್ರೊಡ್ಯೂಸರ್ ಮೋಹನ್ ಸರ್ ಅವರು ಪರಿಚಯ ಆಯಿತು ಹಾಗಾಗಿ ಅವತ್ತು ಹೇಳಿದ್ರು ನನಗೆ ಟೈಟ್ಲು ಪುನೀತ್ ನಿವಾಸ ಅಂದರು ಬ್ಯೂಟಿಫುಲ್ ಟೈಟ್ಲ್ ಇಟ್ಬಿಟ್ಟಿದ್ದೀರಾ ತುಂಬ ವಿಶೇಷವಾದ ಕತೆ ಡೈರೆಕ್ಟ್ರು ಮಾಡಿರ್ತಾರೆ ಅಂದ್ಕೊಂಡಿದ್ದೆ ಅವ್ರು ಹೇಳಿದ ಕಥಾ ಅಂದಾರ ತುಂಬ ಅದ್ಭುತವಾಗಿದೆ ಒಳ್ಳೆಯದಾಗಲಿ ನಿರ್ಮಾಪಕರಾದ ಮೋಹನ್ ಅವ್ರಿಗೆ ಮತ್ತೆ ನಿರ್ದೇಶಕ ಸರ್ಗೆ ಹಾಗೂ ಅಭಿಜಿತ್ ಸರ್ ಅವರು ಈ ಚಿತ್ರಕ್ಕೆ ನನಗೆ ಮ್ಯೂಸಿಕ್ ಮಾಡಲಿಕ್ಕೆ ಮೋಹನ್ ಸರ್ ಇನ್ಫ್ಲೂಯೆನ್ಸ್ ಮಾಡೋದು ಸೊ ಅಭಿಜಿತ್ ಸರ್ ಕೂಡ ಒಂದು ಅದ್ಭುತವಾದ ಅವ್ರ ಬಗ್ಗೆ ಏನೋ ಮಾತಾಡೋಂಗಿಲ್ಲ ಕನ್ನಡ ಕಂಡ ಅತ್ಯುತ್ತಮ ನಟರು ಅಭಿಜಿತ್ ಸರ್ ಅವರು ಈ ಚಿತ್ರದಲ್ಲಿ ಅಭಿನಯಿಸಿದ್ದಾರೆ ಅಭಿಜಿತ್ ಸರ್ಗೆ ಒಳ್ಳೇದಾಗ್ಲಿ ಹೀಗೆ ಮೋಹನ್ ಸರ್ ಒಳ್ಳೇದಾಗ್ಲಿ ನಿರ್ದೇಶಕರು ಸರ್ಗೆ ತುಂಬ ಒಳ್ಳೆಯದು ಕತೆ ಚೆನ್ನಾಗಿದೆ ಸರ್ ಬ್ಯೂಟಿಫುಲ್ ಆಗಿದೆ ಒಳ್ಳೇದಾಗಲಿ ಸರ್ ಹೌದಾ ಸೊ ಇದರಲ್ಲಿ ಎರಡು ಹಾಡಿದೆ ಮತ್ತೆ ಹರಿದು ಎರಡು ಹಾಡು ಮಾಡಿದ್ದಾರೆ ಸೊ ಮಾಡ್ತೀವಿ ಇಸ್ ಗೋಯಿಂಗ್ ಸರ್ ಮೋಹನ್ ಸಾರು ಮುಂಚೆ ಯಾರು ಹೋಗಿದ್ರು ಅವರ ಹತ್ರ ಚಿನ್ನೇಗೌಡರ ಹತ್ರ ಅದನ್ನ ವಿವರಣೆ ಕೊಟ್ಟೆ ತುಂಬಾ ಚೆನ್ನಾಗಿದೆ ಅಂದರು ಕಥೆಯ ಒಂದು ಸಣ್ಣ ಎಳೆಯ ಸಾರಾಂಶನ ಹೇಳಿದೆ ಅಶ್ವಿನಿ ಮೇಡಮ್ ಅವರು ತುಂಬ ಚೆನ್ನಾಗಿ ಮಾಡಿ ಚೆನ್ನಾಗಿದೆ ಕತೆ ಅಂತ ಹೇಳಿದ್ರು ನನ್ನ ಆಶೀರ್ವಾದ ಇದ್ದೇ ಇರುತ್ತೆ ಅಂತ ಅದಕ್ಕೆ ಕಾರಣ ನಮ್ಮ ಕರಣರಾಜವರು ಕಾರಣರಾಗಿದ್ದರು ರಾಘವೇಂದ್ರ ರಾಜ್ಕುಮಾರ್ ಹತ್ರನೂ ಹೋದ್ವಿ ಅವರು ಕೂಡ ಅದರ ಬಗ್ಗೆ ಕೇಳಿದ್ರು ಒಂದು ಸಣ್ಣದಾಗಿ ಒಂದು ಚಿಕ್ಕ ಎಳೆಯನ್ನು ಅವ್ರಿಗೂ ಕೂಡ ಹೇಳಿದೆ ತುಂಬಾ ತುಂಬ ಸಂತೋಷಪಟ್ಟು ಮಾಡಿ ಅಚ್ಚುಕಟ್ಟಾಗಿ ಮಾಡಿ ನೀಟಾಗಿ ಮಾಡಿ ಆಮೇಲೆ ಒಂದು ಸಾಮಾಜಿಕ ಕಳಕಳಿ ಇರಲಿ ಯಾವುದೇ ರೀತಿ ಬೇರೆ ಬೇಡ ಅಂತ ಹೇಳಿದ್ರು ಅದೇ ಒಂದು ಸಂತೋಷ ಇನ್ನೇನಾರೂ ಶೆಡ್ಯೂಲ್ ಒಂದು ನಾವು ಒಂದು ಹದಿನೈದು ದಿನ ಅಂತ ಇಟ್ಕೊಂಡಿದ್ವಿ ಎರಡು ದಿನಗಳ ಮಟ್ಟಿಗೆ ನಾವು ಓಟೇರಿ ಸ್ವಾಮಿ ಅವರು ಇದಾರಲ್ಲ ಅವರ ತಂದೆ ಊರು ಜೊತೆಗೆ ನಮ್ಮ ನಿರ್ಮಾಪಕರಾದ ಎಸ್ ಮೋಹನ್ ರವರ ಊರು ಕೂಡ ಆಗಿದೆ ಆ ವಾಂಚೆ ಹೋಗ್ ಉಳಿದ್ರು ಅದರಲ್ಲಿ ಒಂದು ಒಂದು ದಿನದ ಶೂಟಿಂಗ್ ಅವಶ್ಯಕತೆ ಇದೆ ಎರಡು ದಿನಗಳು ಅಂತ ಇಟ್ಕೊಂಡಿದ್ವಿ ಕಲಾವಿದರ ಪಟ್ಟಿ ವಿಠಲ್ ಅಂತ ಒಂದು ಕಥಾನಾಯಕನಾಗಿ ಮಾಡ್ತಾ ಇದ್ದಾನೆ ಇನ್ನೊಂದು ಹುಡುಗ ಬಂದು ಶ್ರೇಯಸ್ ಅಂತ ಮಾಡ್ತಾ ಇದ್ದಾನೆ ಅದು ಎರಡೂ ಕೂಡ ಡ್ಯೂಯಲ್ ಕ್ಯಾರೆಕ್ಟರ್ ಅಲ್ಲ ಒಂದೇ ಕ್ಯಾರೆಕ್ಟರ್ ಹೆಸರಿನ ಒಂದೇ ವ್ಯಕ್ತಿ ಒಂದು ರೀತಿಯಲ್ಲಿ ಡ್ಯೂಯಲ್ ಕ್ಯಾರೆಕ್ಟರ್ ಆಗಿ ಹೋಗುತ್ತೆ ಚಿತ್ರದ ಚಿತ್ರದೊಳಗೆ ಚಿತ್ರ ಬರುತ್ತೆ ಅವನ ಒಂದು ಕಲ್ಪನೆಯ ಲೋಕಕ್ಕೆ ಅವನು ಹೋಗ್ತಾನೆ ಆ ಕಲ್ಪನೆಯ ಲೋಕದಲ್ಲಿ ಮತ್ತೊಬ್ಬರನ್ನು ಕಾಣ್ತಾನೆ ತನ್ನ ಪಾತ್ರವನ್ನು ತನ್ನ ಕಷ್ಟವನ್ನ ಇನ್ನೊಬ್ಬನಲ್ಲಿ ರೂಪಿಸಿಕೊಂಡು ಅವನಲ್ಲಿ ಹೊಕ್ಕು ಆ ಪಾತ್ರವಾಗಿ ಹೋಗ್ತಾನೆ ಅವರಿಗೆ ಒಂದು ಸಾಥ್ ಕೊಡೋ ದೃಷ್ಟಿಯಿಂದ ಎರಡು ಹೀರೋಯಿನ್ಗಳು ಬರ್ತಾರೆ ಅವನ ಕಲ್ಪನಾ ಲೋಕದಲ್ಲಿ ಎರಡು ಹೀರೋಯಿನ್ಗಳು ಬರ್ತಾರೆ ಆ ಹೀರೋಯಿನ್ ಹೀರೋ ಹೀರೋ ಅಂತಲ್ಲ ಕಮರ್ಷಿಯಲ್ ಅಲ್ಲ ಇವಳ ಈ ಹುಡುಗನಿಗೆ ಅಕ್ಕನ ಸಮಾನರಾಗಿ ಒಬ್ಬಳು ಬರ್ತಾರೆ ಮತ್ತೊಬ್ಬಳು ಕೂಡ ಅಕ್ಕನ ಇರ್ತಾಳೆ ಮಿಕ್ಕ ಪಾತ್ರಗಳು ಇಲ್ಲಿ ಅವರಿಗೆ ಸಪೋರ್ಟಿಂಗ್ ಕ್ಯಾರೆಕ್ಟರ್ ಅಂತ ಏನು ಹೇಳ್ತೀವಿ ನಾವು ಅವರಿಗೆ ಪೂರ್ತ ಬೆನ್ನೆಲವಾಗಿ ನಿಲ್ಲತ್ತೆ ಅಭಿಜಿತ್ ಸಾರ್ ಒಂದು ಕ್ಯಾರೆಕ್ಟರ್ ಮಾಡ್ತಾರೆ ತದನಂತರ ನಮ್ಮ ಗಂಡಸಿ ಸದಾನಂದ ಸ್ವಾಮಿಗಳು ಒಂದು ಕ್ಯಾರೆಕ್ಟರ್ ಮಾಡ್ತಾ ಇದ್ದಾರೆ ಒಂದು ಫಾರಿನ್ ರಿಟರ್ನ್ ಅವರು ಕ್ಯಾರೆಕ್ಟರು ಮತ್ತು ನಮ್ಮ ಶಂಕರ್ ಭಟ್ ಅವರು ಒಂದು ಮಾರ್ವಾಡಿ ಇರೋರು ಅವರು ಪ್ರಖ್ಯಾತಿ ಪಡೆದಿದ್ದರು ಬೇಕಾದಷ್ಟು ಚಿತ್ರದಲ್ಲಿ ಅದೊಂದು ಕ್ಯಾರೆಕ್ಟರ್ನ ಅವರು ನಿರ್ವಹಿಸುತ್ತಿದ್ದಾರೆ ಲಕ್ಷ್ಮೀ ಭಟ್ರವರು ಒಂದು ಆಡಿಟಿಂಗ್ ರೋಲಲ್ಲಿ ಬರ್ತಾರೆ ಬಹಳ ಅದ್ಭುತವಾದ ಒಂದು ನಿರ್ಮಾನ್ಯ ಅವರ ಒಂದು ಆ ನಟಿಯ ಬಗ್ಗೆ ಬಹಳ ಒಂದು ಕುತೂಹಲ ಭಾಗಿದೆ ತದನಂತರ ಬೇಕಾದಷ್ಟು ಜನಗಳು ನಮ್ಮ ಡಿಂಗ್ರಿ ನಾಗರಾಜರವರು ಒಂದು ಮುಸ್ಲಿಮ್ ಪಾತ್ರ ಒಂದು ಸಲೀಮ್ ಅಂತಿದೆ ಅದು ಬಹಳ ಏನೋ ಸೆಂಟಿಮೆಂಟಲ್ ಅಂತ ಹೇಳ್ತೀವಿ ಮತ್ತೆ ಅವನ ಬಗ್ಗೆ ಔದಾರ್ಯತೆ ಆ ಹುಡುಗನ ಬಗ್ಗೆ ಅದಕ್ಕೆ ಸಪೋರ್ಟ್ ಆಗಿ ನಿಂತಾರೆ ಆ ಕ್ಯಾರೆಕ್ಟರ್ನ ಡಿಂಗ್ರಿ ಅವರು ನಿರ್ವಹಿಸ್ತಾರೆ ಉಮಾಶಂಕರ್ ಅವರು ಒಂದು ಆಟೋ ಡ್ರೈವರ್ ಕ್ಯಾರೆಕ್ಟರ್ ಆಗ್ತಿರ್ತಾರೆ ಅವರು ಆ ಕ್ಯಾರೆಕ್ಟರ್ನ ನಿರ್ವಹಿಸ್ತಾರೆ ಅರ್ಸಿ ರಾಜು ಹೆಸರಾಂತ ಹಳೆಯ ನಿರ್ಮಾಪಕರು ಅತ್ಯುತ್ತಮ ನಟವಾಗಿರ್ತಕ್ಕಂಥ ಅವರು ಉಮಾಶಂಕರ್ ಅಣ್ಣನಾಗಿ ಆಟೋ ಡ್ರೈವರ್ ಅಣ್ಣನಾಗಿ ಒಂದು ಒಂದು ಕುಡಿತದ ಚಟಕ್ಕೆ ಬಿದ್ದಿರೋ ಒಂದು ವ್ಯಕ್ತಿಯಾಗಿ ಅವರು ಅಭಿನಯಿಸ್ತಾರೆ ಅವರ ಹೆಂಡತಿಯಾಗಿ ನಮ್ಮ ಮಾಲಾರವರು ಉಮಾಶೇಖರಿಗೆ ಹೆಂಡತಿಯಾಗಿ ನಿರ್ವಹಿಸಬೇಕು ಅಂತ ಅಂದ್ಕೊಂಡಿದ್ದೀನಿ ತದನಂತರ ನನ್ನ ಹೆಂಡತಿಯ ಪಾತ್ರದಲ್ಲಿ ನಾನು ಒಂದು ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ ಆ ಚಿತ್ರದಲ್ಲಿ ನಿರ್ದೇಶಕ ನಾನು ನಿಜ ಜೀವನದಲ್ಲಿ ಮಲ್ಲು ಒಂದು ಕ್ಯಾರೆಕ್ಟರ್ ಹೇಳ್ತಾನೆ ಮೊದಲು ಒಂದು ತಾನಾಯಕ ಆ ನಿರ್ದೇಶಕರ ಹೆಂಡತಿಯಾಗಿ ನಮ್ಮ ಇವರು ಬಾಕಿ ಪುನೀತ್ ನಿವಾಸ ಈ ಚಿತ್ರದ ಕ್ಲಾಪನ್ನು ನಮ್ಮ ಮಿತ್ರ ಆದಂಥ ಗಂಡಸಿ ಗಂಡಸಿ ಸದಾನಂದ ಸ್ವಾಮಿ ಅವರು ಕ್ಲಾಪ್ ಮಾಡೋದ್ರ ಮೂಲಕ ಈ ಚಿತ್ರಕ್ಕೆ ಶುಭವನ್ನು ಹಾರೈಸಿದ್ದಾರೆ ಪುನೀತ್ ಪುನೀತ್ ಹೆಸರು ಇಡೀ ಪ್ರಪಂಚದಲ್ಲಿ ಯಾರಿಗೆ ಗೊತ್ತಿಲ್ಲ ಹೇಳಿ ಪುನೀತ್ ಎಲ್ಲರ ಹೃದಯದಲ್ಲಿ ಮನಸ್ಸಿನಲ್ಲಿ ಬೇರೂರಿದ್ದಾರೆ ಸಿಂಹಾಸನಸ್ಥರಾಗಿದ್ದಾರೆ ಅವರ ಹೆಸರಿನಲ್ಲಿ ಈ ಚಿತ್ರ ಪುನೀತ್ ನಿವಾಸ ನಿವಾಸ ಅಂದರೆ ಮನೆ ಅಂದರೆ ಒಂದು ಕುಟುಂಬ ಅಂತ ಒಂದು ಸಾಂಸಾರಿಕ ಒಂದು ಚಿತ್ರವನ್ನು ನಮ್ಮ ಮೋಹನ್ ಅವರು ನಿರ್ಮಾಪಕರಾಗಿ ಮಾಡ್ತಾ ಇದ್ದಾರೆ ಈ ಹಿಂದೆ ಸಂಜೀವ ಅನ್ನೋ ಒಂದು ಚಿತ್ರವನ್ನು ಸುಮಾರು ಹದಿನೈದು ವರ್ಷ ಹಿಂದೆ ಮೋಹನ್ ಅವರು ಮಾಡಿದರು ಈ ಚಿತ್ರದ ನಿರ್ದೇಶಕರು ನಾಗೇಂದ್ರ ಪ್ರಸಾದ್ ಅವರು ರಂಗಭೂಮಿಯಲ್ಲಿ ಹೆಸರು ಮಾಡಿದಂಥ ನಮ್ಮ ನಾಗೇಂದ್ರ ಪ್ರಸಾದ್ ಅವರ ಎರಡನೇ ಚಿತ್ರ ಇದು ಕೃಪಾಕರ್ ಅವರು ಇದಕ್ಕೆ ಮ್ಯೂಸಿಕ್ ಮಾಡ್ತಾ ಇದ್ದಾರೆ ಬಾಲು ಅವರು ಸುಂದರವಾದ ಛಾಯಾಗ್ರಹಣ ಮಾಡ್ತಾ ಇದ್ದಾರೆ ಇದರಲ್ಲಿ ನಾನು ಒಂದು ಹಾಸ್ಯ ಪಾತ್ರವನ್ನು ಮಾಡ್ತಾ ಇದ್ದೀನಿ ಈ ಚಿತ್ರ ಯಶಸ್ವಿ ಆಗಲಿ ಈ ಚಿತ್ರ ತಂಡಕ್ಕೆ ಯಶಸ್ವಿ ಆಗಲಿ ತಮ್ಮೆಲ್ಲರ ಪ್ರೋತ್ಸಾಹ ಈ ಚಿತ್ರದ ಮೇಲೆ ಚಿತ್ರ ತಂಡದ ಮೇಲೆ ಇರಲಿ ಅಂತ ನಾನು ಈ ಸಂದರ್ಭದಲ್ಲಿ ಒಂದು ಪಾಠ ಕೊಟ್ಟಿದ್ದಾರೆ ನಾನು ಯಶೋತ್ರಿ ಅಂತ ನಾನು ಆ ದೇವರು ಆರೈಸುತ್ತೇನೆ ಆ ಗಂಗಮ್ಮನ ಆಶೀರ್ವಾದ ಚಿತ್ರ ಚಿತ್ರ ತಂಡದ ಮೇಲೆ ಹೊಸದಾಗಿ ಪಾತ್ರ ನೋಡ್ತೀರ ನಾಯಕ ನಾಯಿ ನಂದಿ ನಾಯಿ ಇಬ್ಬರು ಹುಡುಗರು ಇಬ್ಬರು ಹುಡುಗರಿಗೆ ಅವರು ಆ ದೇವರ ಆಶೀರ್ವಾದ ಮಾಡಲಿ ಮುಂದೆ ಪ್ರವಾಸ ಮಾಡಿ ಅಂತ ಹೇಳುತ್ತಾ ಮಾತು ನಮಸ್ಕಾರ ನಮಸ್ಕಾರ ಪುನೀತ ನಿವಾಸಕ್ಕೆ ಆಗಮಿಸಿರುವ ಮಹಾನ್ ಗಣ್ಯರೇ ಹಾಗೂ ನಮ್ಮ ಮುಂದೆ ನಿಂತಿರ್ತಕ್ಕಂತಹ ಮಾಲೆಯ ಆಕಾರವಾಗಿ ನಿಂತಿರ್ತಕ್ಕಂತಹ ವಾಹಿನಿಯವರಿಗೆ ಹಾಗೂ ಕಲಾ ಪೋಷಕರಿಗೆ ಕಲಾ ಪ್ರೇಮಿಯರಿಗೆ ಎಲ್ಲರಿಗೂ ಶುಭಾಶಯ ಯುಗಾದಿಯ ಶುಭಾಶಯವನ್ನು ಕೋರ್ತಾ ಇಪ್ಪತ್ತು ಇಪ್ಪತ್ತೈದನೇ ವರ್ಷಕ್ಕೆ ನಾವು ಹೆಚ್ಚರಿತಾ ಇದ್ದೀವಿ ಇಪ್ಪತ್ತಿಪ್ಪತ್ತೈದಕ್ಕೂ ನಮ್ಮ ಪುನೀತ್ ಶ್ರೀ ಪುನೀತ್ ರಾಜ್ಕುಮಾರ್ ಅವರು ನಮ್ಮೊಂದಿಗೆ ಪ್ರಯಾಣಿಸ್ತಾ ಇದ್ದಾರೆ ನೋಡ್ರಿ ಅವ್ರು ಯಾರೂ ಬಿಡ್ತಾ ಇಲ್ಲ ಅವರು ಸಣ್ಣ ವಯಸ್ಸಿನಲ್ಲೂ ಬಹಳ ಎತ್ತರಕ್ಕೆ ಮಿನಿಗಿದಂತಹ ಒಬ್ಬರು ಕಲಾವಿದರು ಅದೇ ರೀತಿ ನಮ್ಮನ್ನ ನಮ್ಮಿಂದ ದೂರ ಆದರೂ ಆಕಾಶದಲ್ಲಿ ನಕ್ಷತ್ರದಂತೆ ಮಿನಗ್ತಾ ಇರತಕ್ಕಂತಹ ಒಬ್ಬ ಚಿರಂಜೀವಿ ಅಂತಲೇ ಹೇಳಬಹುದು ನಾನು ಅವರ ಒಂದು ತಂಡದಲ್ಲಿ ಅವರ ಒಂದು ಪ್ರೊಡಕ್ಷನಲ್ಲಿ ನಾನು ಮತ್ತೆ ಇಲ್ಲಿ ನನ್ನ ಪಕ್ಕನೇ ಇದ್ದಾರೆ ಹೀರೋ ಅಭಿಜಿತ್ ಅವರೊಂದಿಗೆ ಒಂದು ಚಿ ಚಿತ್ರ ಒಂದು ಹೀರೋಯಿನ್ ಆಗಿ ನನಗೆ ಒಂದು ಅವಕಾಶ ಕೊಟ್ಟಿದ್ದರು ನಾವು ಅಭಿನಯಿಸಿದ್ವಿ ಇವತ್ತು ಭೂಮಿ ಸುತ್ತತಾ ಇದೆ ಅನ್ನೋದಕ್ಕೆ ಇದೇ ಒಂದು ಕಾರಣ ದೇವರು ನನ್ನಲ್ಲಿ ಇವತ್ತಿವರೆಗೂ ಉಸಿರು ಕೊಟ್ಟಿದ್ದಾರೆ ಅಂದರೆ ಇದಕ್ಕೆ ಇರಬೇಕು ಮತ್ತು ನಮ್ಮ ಹೀರೋಂದಿಗೆ ಅವರೊಂದಿಗೆ ಸೇರಿ ಒಂದು ಸಿನಿಮಾ ಮಾಡುವಂಥ ಯೋಗ ನನಗೆ ದೇವರು ಕರ್ ಕರ್ಣಿಸಿದ್ದಾರೆ ಹಾಗೂ ನಿಮ್ಮೆಲ್ಲರ ಸಹಕಾರದಿಂದ ಇವತ್ತು ಆ ಒಂದು ವೇದಿಕೆಯನ್ನು ನಾನು ಅಲಂಕರಿಸಿದ್ದೀನಿ ಇವತ್ತು ಒಂದಂತೂ ಹೇಳ್ತೀನಿ ಮೋಹನ್ ನಿರ್ಮಾಪಕರಾದ ಮೋಹನ್ ಇರ್ಬೋದು ಸುದ್ದ ಮನಸ್ಸಿನ ನಮ್ಮ ಅಣ್ಣ ನಾಗೇಂದ್ರ ಪ್ರಸಾದ್ ಅವರಾಗಿರ್ಬೋದು ನಾಗೇಂದ್ರ ಡಿಂಡಿ ನಾಗರಾಜ ಅವರಾಗಿರ್ಬೋದು ಮ್ಯೂಸಿಕ್ ಡೈರೆಕ್ಟ್ರು ಹಬ್ಬ ಎಂಥ ಪತ್ರಕರ್ತರು ಸದಾನಂದ ಅವರಾಗಿರ್ಬೋದು ನಮ್ಮ ಹೀರೋ ಒಳ್ಳೆ ಮನಸ್ಸಿನವರೇ ಇಲ್ಲೆಲ್ಲ ಸೇರಿ ಈ ಪುನೀತ್ ನಿವಾಸವನ್ನು ಇವತ್ತು ಶುರು ಮಾಡಿದ್ದಾರೆ ಇದು ಖಂಡಿತವಾಗ್ಲೂ ಒಳ್ಳೆ ರೀತಿಯಲ್ಲೇ ಹಿರಿಯರ ಆಶೀರ್ವಾದ ಅಂದ್ರೆ ಪುನೀತ್ ಅವರು ರಾಜ್ಕುಮಾರ್ ಅವರು ಆಶೀರ್ವಾದದೊಂದಿಗೆ ಅವರ ಕುಟುಂಬದವರ ಹಿತ ನುಡಿಯೊಂದಿಗೆ ಆಶೀರ್ವಾದದೊಂದಿಗೆ ಒಳ್ಳೆ ರೀತಿಯಲ್ಲಿ ನುಗ್ಸಿ ಒಳ್ಳೆ ಒಂದು ಹೆಸರನ್ನ ಗಳಿಸ್ಲಿ ಅವರು ಪುನೀತ್ ಅವರು ಇದ್ದಾಗಲೂ ಅಮರರು ಅವರು ನಮ್ಮಿಂದ ದೂರ ಆಗಿದ್ರು ಅಮರರಾಗೇ ಹೊಳಿತಾ ಇರಲಿ ಅನ್ನೋ ಒಂದು ಶುದ್ಧ ಮನಸ್ಸಿನಿಂದ ಮಾಡ್ತಿದ್ದಾರೆ ಈ ಸಿನಿಮಾವನ್ನು ಅದು ಯಶಸ್ವಿಯಾಗಲಿ ನಮ್ಮ ಪಂಚಮಿ ಸಿನಿ ಕ್ರಿಯೇಷನ್ ಅವರಿಗೆ ಶುಭ ಹಾರೈಸ್ತೀನಿ ಆಲ್ ದಿ ಬೆಸ್ಟ್ ಅಂತ ಹೇಳ್ತಾ ಅವರ ಒಂದು ಯೋಗ ಅಂತಾರಲ್ಲ ರಾಜಯೋಗ ಪುನೀತ್ ಅವರ ರಾಜಯೋಗ ಅಥವಾ ಇಲ್ಲಿ ಇರ್ತಕ್ಕಂಥವ್ರು ನೀವೆಲ್ಲ ಬಂದಿದ್ದೀರಾ ನಿಮ್ಮೆಲ್ಲರ ಆಶೀರ್ವಾದ ಮೀಡಿಯಾದವರೆಲ್ಲದೇ ಇದ್ದರೆ ಇವತ್ತು ನಾವು ಬೆಳೆಯಲಿಕ್ಕೆ ಸಾಧ್ಯ ಇಲ್ಲ ಯಾಕಂದರೆ ಮೂಲೆ ಮೂಲೆಯಲ್ಲೂ ನೀವು ನಮ್ಮನ್ನು ತಲುಪಿಸ್ತಾ ಇದ್ದೀರಾ ನಿಮ್ಮ ನಿಮ್ಮಂಥವ್ರ ಶುಭ ಆಶೀರ್ವಾದದೊಂದಿಗೆ ನಾವು ಯಶಸ್ವಿಯಾಗಿ ಸಿನಿಮಾ ಮುಗಿಸಿ ಮತ್ತೆ ರಿಲೀಸಿಗೆ ನಿಮ್ಮ ಮುಂದೆ ಬರುವಂಥ ಯೋಗವನ್ನು ಕಲ್ಪಿಸ್ ಕಲ್ಪಿಸಿಕೊಡಿ ಹಾಗೆಲ್ಲ ಮಾತಾಡ್ತಾ ನನಗೆ ಮಾತು ಮುಗಿಸ್ತೀನಿ ಜೈ ಕರ್ನಾಟಕ ಮಾತೆ ಎಲ್ರಿಗೂ ನಮಸ್ಕಾರ ನಾನು ಈ ಸಿನಿಮಾದಲ್ಲಿ ಮಾಡಬೇಕು ಅಂತ ಅಂದ್ಕೊಂಡಿದ್ದು ನನ್ನ ಅಣ್ಣ ನಾಗೇಂದ್ರ ಪ್ರಸಾದ್ ಆಮೇಲೆ ಕೇಳಿದೆ ಈ ಚಿತ್ರದಲ್ಲಿ ಯಾರ್ಯಾರು ಮಾಡ್ತಿದ್ದಾರೆ ಅಂತ ಕೇಳೋದಕ್ಕೆ ಅವ್ರು ಹೇಳಿದ್ರು ಅಭಿಜಿತ್ ಅವರು ಲಕ್ಷ್ಮಿ ಭಟ್ಟು ಮತ್ತು ಹೊಸ ಹುಡುಗರು ಎಲ್ಲ ಹೀರೋ ಹೀರೋಯಿನ್ಸ್ ಎಲ್ಲ ಮಾಡ್ತಿದ್ದಾರೆ ಆಮೇಲೆ ಮ್ಯೂಸಿಕ್ ಬಂದು ಕೃಪಾರವರು ಅಂತ ಹೇಳಿದರು ನಮಗೆ ತುಂಬ ಸಂತೋಷ ಆಯಿತು ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ನಿರ್ಮಾಪಕರು ಅನ್ನದಾತರು ಅವರು ನಮಗೆ ಇಲ್ಲಿ ಅವಕಾಶ ಮಾಡಿಕೊಟ್ಟಿದ್ದು ಅವರಿಗೆ ನನ್ನ ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀನಿ ನಾನು ಅಭಿಜಿತ್ ಅವ್ರ ಜೊತೇಲಿ ಸುಮಾರು ಒಂದು ನಾಲ್ಕೈದು ಸಿನಿಮಾಗಳು ಮಾಡಿದ್ದೀನಿ ಅವ್ರ ಜೊತೆಲಿ ಪಾತ್ರ ಮಾಡಿದ್ದು ಅವ್ರ ಹೀರೋಯಿನ್ ಆಗಲ್ಲ ಅವರ ತಾಯಿಯಾಗಿ ಅವರ ಅತ್ತೆಯಾಗಿ ಅವರ ಅಕ್ಕನಾಗಿ ಮಾಡಿದ್ದು ಅವ್ರ ಜೊತೆಲೆ ಇರ್ತಿದ್ವಿ ಇಲ್ಲಿ ಸಿನಿಮಾ ಮುಗಿಯುವವರೆಗೂ ಇವತ್ತಿಗೂ ಅವ್ರ ಜೊತೆ ಅದೇ ಅಭಿಮಾನ ಇದೆ ನನಗೆ ಹಾಗೆ ನನ್ನ ತಮ್ಮ ಗಂಡಸಿ ಸದಾನಂದ ಸ್ವಾಮಿಯವರು ಯಾವುದೇ ಕಾರ್ಯಕ್ರಮ ಆಗಲಿ ಏನೇ ಆಗಲಿ ಅವರು ನನ್ನನ್ನು ಸದಾ ಎಲ್ಲದರಲ್ಲೂ ನನಗೆ ಕರೀತಾರೆ ನನಗೆ ಅಂತ ಒಂದು ವೇದಿಕೆಯನ್ನು ಕಲ್ಪಿಸ್ಕೊಡ್ತಾರೆ ನಾನು ಅವ್ರಿಗೆ ಚಿರಂಡುಣಿಯಾಗಿರ್ತೀನಿ ಈ ಎರಡು ಮಾತುಗಳನ್ನ ಅದು ನಮ್ಮ ಶಂಕರ್ ಭಟ್ರು ಇದ್ದಾರಲ್ಲ ಶಂಕರ್ ಭಟ್ ನಮ್ಮ ಕೊರೋನಾ ಟೈಮಲ್ಲಿ ನಮ್ಮಂಥ ಕಲಾವಿದರಿಗೆ ತುಂಬ ಸಹಾಯ ಮಾಡಿದ್ದಾರೆ ಅವರಿಗೂ ಸಹ ನಮ್ಮ ಕಲಾವಿದರ ಪರವಾಗಿ ನಾವೇ ಅವರಿಗೆ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ ನನ್ನ ಈ ಎರಡು ಮಾತನಾಡಿ ನಿಮ್ಮೆಲ್ರಿಗೂ ಅದು ಹೆಚ್ಚಿಗೆ ಹೇಳಬೇಕು ಅಂದರೆ ನಮ್ಮ ಮೀಡಿಯಾದವರು ನೀವೆಲ್ಲರೂ ನಮ್ಮನ್ನು ಆಶೀರ್ವದಿಸಿ ನಮ್ಮನ್ನು ಬೆಳೆಸ್ತಾ ಇದ್ದೀರಾ ಅದಕ್ಕೆ ನಾನು ನಿಮ್ಮ ಪಾದಾರವಂದಿಗಳಿಗೆ ಅಭಿನಂದಿಸ್ತಾ ಇದ್ದೀನಿ ನನ್ನ ಮಾತುಗಳಲ್ಲಿ ತಪ್ಪು ಒಪ್ಪುಗಳಿದೆ ದಯವಿಟ್ಟು ಕ್ಷಮಿಸಿ ಅಣ್ಣ ನನ್ನ ಕ್ಷಮೆಯನ್ನು ಕ್ಷಮಿಸಿ ಇಲ್ಲ ಬೈನಿ ಈಗ ಅರವತ್ತಕ್ಕೂ ಅರವತ್ತೊಂದನೇ ಚಿತ್ರ ಇದು ಎಲ್ಲ ಹಿರಿಯ ಕಲಾವಿದ ಜೊತೆ ಮಾಡುವಂತ ಸೌಭಾಗ್ಯ ಕಲ್ಪಿಸಿಕೊಟ್ಟಿದೆ ನಮ್ಮ ಕನ್ನಡ ಚಿತ್ರವಾಗ್ಯ ಹಾಗಾಗಿ ನಮ್ಮ ನಾಗೇಂದ್ರ ಪ್ರಸಾದ್ ಅವರು ಹೇಳಿದ್ರೆ ಇದರಲ್ಲಿ ಒಂದು ಒನ್ ತ್ರೀ ಡೇಸ್ ನೀವು ಮಾಡಬೇಕು ಅಂತ ಹೇಳಿದಾಗ ಖಂಡಿತ ನಾನು ಕಡೆ ಖುಷಿ ನಿರ್ಮಾಪಕರ ಜೊತೆ ನಾವು ಕುತ್ಕೊಂಡು ವೇದಿಕೆ ಹಂಚ್ಕೊಳ್ಳೋದಲ್ಲ ನಾನು ಯಾವಾಗಲೂ ನಿಮ್ಮ ಜೊತೆ ಸಹಕಾರ ಮಾಡ್ತೀನಿ ನನ್ನ ಕೈಲಾಗಿದ್ದ ತಾನು ಮನ ತನ್ನ ಸಹಕಾರ ಮಾಡ್ತೀನಿ ಬರೀ ಚಿತ್ರದಲ್ಲಿ ಮಾಡೋದಲ್ಲ ಸರ್ ಸಹ ಜೊತೆ ನಾನು ಇರ್ತೀನಿ ಅಂತ ಹೇಳ್ತಾ ನನ್ನ ಮಾತು ಗ್ರಾಮವನ್ನು ಹೇಳ್ತೀನಿ ಎಲ್ಲ ನಮ್ಮ ಶಂಕರ ಭಟ್ಟ ಭಾಗ್ಯ ಭಾಗ್ಯಕರು ಕುಪ್ಪ ಆತ್ಮೀಯರು ಅಭಿಜಿತ್ ಸರು ಡಿಂಗಿನಗರ ಸರ್ ನಮ್ಮ ಲಕ್ಷ್ಮೀ ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದ ಹೇಳಿ